ಇದಿದೆ ಡೈಲಾಗು, ಯಾವಾಗಲೂ ಸೇಮ್ ಡೈಲಾಗು ಅಲ್ವಾ? ಹೌದು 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 ಹೌದು. ಅಯ್ಯೋ
Bye.
ಏ ಬಾಯ್, ಯಾವಾಗಲೇ ನಾನು ಇನ್ನೂ ಈ ಮ್ಯಾಟ್ರೇ ಹೇಳಿಲ್ಲ, ಇನ್ನ ಆಗಲೇ ಬಾಯ್ ಮಾಡ್ತಾವಳೆ.
Bye.
ಸಾಕು ಫಸ್ಟ್ ಫೋನ್ ಇಕ್ಕು ಅಂತ ಅಂದ್ಬಿಟ್ಟು. ಗೂಗಲ್ ಆಡ್ಸನ್ಸ್ ಅಂತ ಬರುತ್ತೆ, ಪಿನ್ ಬರುತ್ತೆ, ಸೊ ಎಲ್ಲ ಬಂತು. ಸೊ ಪೇಮೆಂಟ್ ಬರೋದಕ್ಕೂ ಕೂಡ ಸ್ಟಾರ್ಟ್ ಆಯಿತು. ಸೊ ನನಗೂ ಕೂಡ ತುಂಬ ಖುಷಿ ಇತ್ತು. ಮತ್ತು ವ್ಯೂಸ್ ಕೂಡ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು, ಓಕೆನಾ? ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ಸೊ ಪೇಮೆಂಟ್ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇತ್ತು. ಇವಾಗ ತರ್ಟಿ ಡಾಲರ್ಸು, ಟ್ವೆಂಟಿ ಡಾಲರ್ಸ್ ಇದೇ ರೀತಿ ಆ್ಯಡ್ ಆಗ್ತಾ ಹೋಗ್ತು. ಸೊ ಆನಕ್ಕೆ ಆಮೆ ರೀತಿಯೇ ಚಲಿಸ್ತಾ ಇದೆ. ಯಾವಾಗ ಮೊಲ ಆಗುತ್ತಾ ಅಂತ ಗೊತ್ತಿಲ್ಲ. ಸೊ ಮೊಲ ಆಗಲಿ ಬೇಗ ಅಂತ ಅಂದ್ಬಿಟ್ಟು ನಾನು ಕಾಯ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಇವತ್ತು ಫ್ರೆಂಡ್ಸ್ ಒಂದು ಕಮೆಂಟ್ ಅಂದರೆ ನಿಮ್ಮ ಒಂದು ಕ್ವಶನ್ಸ್ಗಳಿಗೆ ಇವತ್ತು ಆನ್ಸರ್ ಕೊಡೋಕ್ಕೆ ಬಂದಿದ್ದೀನಿ. ಸೊ ಏನು ಕಮೆಂಟು ಏನು ಕ್ವಶನ್ ಅಂತ ಆಲ್ರೆಡಿ ತಮ್ಮದೇ ನೋಡಿರ್ತೀರ, ಗೊತ್ತಿರುತ್ತೆ ಏನದ್ರ ಬಗ್ಗೆ ಮಾತಾಡ್ತಾ ಇರ್ತೀನಿ ಅಂತ. ಸೊ ಹೌದು, ನಾ ಯೂಟ್ಯೂಬಿಂದ ಎಷ್ಟು ಪೇಮೆಂಟ್ ಬರ್ತಾ ಇದೆ ನಿಮಗೆ? ಹಾಯ್ ಹಾಯ್. ಸೊ ಯೂಟ್ಯೂಬಿಂದ ಎಷ್ಟು ಪೇಮೆಂಟ್ ಬರ್ತಾ ಇದೆ ನಿಮಗೆ? ಸಾಕು. ಯೂಟ್ಯೂಬಿಂದ ಎಷ್ಟು ಪೇಮೆಂಟ್ ಬರ್ತಾ ಇದೆ ನಿಮಗೆ? ಬರ್ತಾ ಇದೆಯಾ ಇಲ್ವಾ? ಬರುತ್ತೋ ಇಲ್ವೋ ಯೂಟ್ಯೂಬಿಂದ ದುಡ್ಡು ಹೆಂಗೆ ಅಂತ ಕೇಳ್ತಾನೆ ಇರ್ತಾರೆ. ಸೊ ಮತ್ತು ಹೊರಗಡೆ ಹೋದಾಗಲೂ ಕೂಡ ಯಾರಾದರೂ ಸಿಕ್ಕಿದ್ರೆ ಅವರು ಕೂಡ ಕೇಳ್ತಾರೆ, ಸೊ youtube payment ಬರ್ತಾ ಇದೆಯಾ ನಿಮಗೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆಲ್ಲ ಇವತ್ತು ನಾನು ಆನ್ಸರ್ ಮಾಡಬೇಕು ಅಂತ ಹೇಳ್ಕೊಂಡು ಇವತ್ತು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಲ್ವಾ ಸನ್ವಿ? ಅಲ್ವಾ? ಹಾಂ ಹೌದು, ಇದಿದೆ ಡೈಲಾಗು, ಯಾವಾಗಲೂ ಸೇಮ್ ಡೈಲಾಗು ಅಲ್ವಾ? ಹೌದು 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 ಹೌದು. ಅಯ್ಯೋ
Bye.
ಏ ಬಾಯ್, ಯಾವಾಗಲೇ ನಾನು ಇನ್ನೂ ಈ ಮ್ಯಾಟ್ರೇ ಹೇಳಿಲ್ಲ, ಇನ್ನ ಆಗಲೇ ಬಾಯ್ ಮಾಡ್ತಾವಳೆ. ಸಾಕು ಫಸ್ಟ್ ಫೋನ್ ಇಕ್ಕು ಅಂತ ಅಂದ್ಬಿಟ್ಟು.
I. I.
ಸಾಕು ಕಣೆ ತಾಯಿ. ಯೂಟ್ಯೂಬಿಂದ ದುಡ್ಡು ಬರುತ್ತಾ ಅಂತ ನೋಡೋದಾದ್ರೆ ಹೌದು, ದುಡ್ಡು ಬರುತ್ತೆ. ಏನೇನು ದುಡ್ಡು ಬರಬೇಕು ಅಂದರೆ ಹೆಂಗೆ ಏನು ಅಂತ ಅಂದರೆ, ಫಸ್ಟಿಗೆ ಚಾನಲ್ ಸ್ಟಾರ್ಟ್ ಮಾಡಿದ ತಕ್ಷಣ ದುಡ್ಡು ಬರೋದಿಲ್ಲ. ನಮ್ಮ ಒಂದು ಶ್ರಮ ಇದ್ದರೆ ಮಾತ್ರ ನಮಗೆ ಒಂದು ಕಡೆ ಇನ್ಕಮ್ ಅಥವಾ ಲಕ್ಷ್ಮೀ ದೇವಿ ಬರ್ತಾಳೆ ಅಂದರೆ ಅಲ್ಲೊಂದು ಶ್ರಮ ಇದ್ದೇ ಇರುತ್ತೆ ಅಂತಲೇ ಅರ್ಥ. ಸೊ ನಮ್ಮ ಶ್ರಮ ಇದ್ದರೆ ಮಾತ್ರ, ಬುದ್ಧಿವಂತಿಕೆ ಇದ್ದರೆ ಮಾತ್ರನೇ ದುಡ್ಡು ಬರೋ ಅಂಥದ್ದು. ಸೊ ಯಾರು ಏನು ಎಕ್ಸ್ಪರ್ಟ್ ಏನಲ್ಲ. ನಾನು youtube ಸ್ಟಾರ್ಟ್ ಮಾಡಿದಾಗ ನನಗೆ ಎಳ್ಳಷ್ಟು ಬೇಡ, ಸಾಸಿವೆಯಷ್ಟು ಕೂಡ ನನಗೆ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ.
ಓಕೆನಾ? ದುಡ್ಡು ಬರುತ್ತೆ ಅಥವಾ ಎಷ್ಟು ಬರುತ್ತೆ ಅಥವಾ ಬರೋದಕ್ಕೆ ಏನೇನು ಮಾಡಬೇಕು, ನಾನು ಯಾವ ರೀತಿ ವ್ಲಾಗ್ ಮಾಡಬೇಕು, ಇದೆಲ್ಲ ನನಗೆ ನೋ ಐಡಿಯಾಸು. ಅದು youtube ದುಡ್ಡು ಬರುತ್ತೆ, ಬಟ್ ಆದರೆ ತೌಸಂಡ್ ಸಬ್ಸ್ಕ್ರೈಬರ್ಸು ಮತ್ತು four thousand watch hours complete ಆಗಬೇಕು. ಒನ್ ಇಯರ್ ಒಳಗಡೆ ಕಂಪ್ಲೀಟ್ ಆಗಬೇಕು. ಒನ್ ಇಯರ್ ಆದಮೇಲೆ ಅಂದರೆ ನನಗೆ ಅದು ಅಷ್ಟು ಐಡಿಯಾ ಇಲ್ಲ. ಸೊ ಒನ್ ಇಯರ್ ಒಳಗಡೆ ಕಂಪ್ಲೀಟ್ ಆಗಬೇಕು ಅಂತ ಹೇಳ್ತಾರೆ. ಬಂದು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಬೇಕು, ಯಾವುದೇ ಕಾಪಿ ರೈಟ್ಸು ಬರೋ ಹಾಗಿಲ್ಲ. ಸೊ ಇದಿಷ್ಟು ರೂಲ್ಸು, ಓಕೆನಾ? ಯಾವುದಾದ್ರೂ ಕಾಪಿ ರೈಟ್ಸ್ ಬಂದರೆ ನಮ್ಮದು ಏನು ವಾಚ್ ಅವರ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಏನು ಕಂಪ್ಲೀಟ್ ಆದರೂ ಕೂಡ ದುಡ್ಡು ಬರೋದಿಲ್ಲ. ಸೊ ದುಡ್ಡು ಬರೋದಿಲ್ಲ. ಸೊ ಕಾಪಿರೈಟು ಇರಬಾರ್ದು ಚಾನಲಲ್ಲಿ. ಸೊ ಅದಾದಮೇಲೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಬೇಕು. ಫಸ್ಟು ಪೇಮೆಂಟು ನಾವು ತೊಗೋಬೇಕು, ಮೊದಲನೇ ಪೇಮೆಂಟ್ ತೊಗೋಬೇಕು ಅಂದರೆ ಹಂಡ್ರೆಡ್ ಡಾಲರ್ಸು ಕಂಪ್ಲೀಟ್ ಆಗಬೇಕು. ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆದಮೇಲೆ ನಮಗೆ ನೆಕ್ಸ್ಟು ಪೇಮೆಂಟು ಒಂದು ತರ್ಟಿ ಡಾಲರ್ಸು ಟ್ವೆಂಟಿ ಡಾಲರ್ಸ್ ಇದ್ದರೂ ಕೂಡ ಪೇಮೆಂಟ್ ಬರುತ್ತೆ. ಫಸ್ಟು ಅಮೌಂಟು ತೊಗೋಬೇಕು ಅಂದರೆ ಹಂಡ್ರೆಡ್ ಡಾಲರ್ಸು ಕಂಪ್ಲೀಟ್ ಆಗಬೇಕು. ಹಂಡ್ರೆಡ್ ಡಾಲರ್ಸ್ದು ಫಸ್ಟ್ ಪೇಮೆಂಟ್ನ ಕೊಡ್ತಾರೆ. ಆ ನಂತರ ಬಂದುಬಿಟ್ಟು ಎಷ್ಟು ಡಾಲರ್ಸ್ ನಿಮಗೆ ಅರ್ನಿಂಗ್ಸು ನಿಮಗೆ ಹೆಂಗಿರುತ್ತೋ ಹಾಗೆ. ಗೂಗಲ್ adsense ಅಂತ ಬರುತ್ತೆ, ಪಿನ್ ಬರುತ್ತೆ. ಸೊ ಎಲ್ಲ ಬಂತು. ಸೊ ಪೇಮೆಂಟ್ ಬರೋದಕ್ಕೂ ಕೂಡ ಸ್ಟಾರ್ಟ್ ಆಯಿತು. ಸೊ ನನಗೂ ಕೂಡ ತುಂಬ ಖುಷಿ ಇತ್ತು. ಮತ್ತು ವ್ಯೂಸ್ ಕೂಡ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು, ಓಕೆನಾ? ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ಸೊ ಪೇಮೆಂಟ್ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು. ಇವಾಗ ತರ್ಟಿ ಡಾಲರ್ಸು ಟ್ವೆಂಟಿ ಡಾಲರ್ಸ್ ಇದೇ ರೀತಿ ಆ್ಯಡ್ ಆಗ್ತಾ ಹೋಗ್ತು. ಸೊ ನಂದು ಹತ್ರ ನನಗೆ ನೆನಪಿಲ್ಲ, ಏಯ್ಟಿ ಟು ನೈಂಟಿ ಡಾಲರ್ಸ್ ಅನಿಸುತ್ತೆ ಆಯಿತು. ಆ ಸಮಯದಲ್ಲಿ ಸಾನ್ವಿಗೆ ನಾನು ಬಾ ಅಂದರೆ ಮಗು ಆಗಿತ್ತು, ಸಾನ್ವಿ ಹುಟ್ಟಿದ್ಲು. ಸಿಸರಿನು, ಸಿ ಸೆಕ್ಷನು, ಸೆಕೆಂಡ್ ಬೇಬಿನೂ ಕೂಡ. ಮತ್ತು ಇನ್ನೊಂದು ಪ್ಲ್ಯಾನಿಂಗು, ಮತ್ತು ಏನು ಮಾಡ್ತಾರಲ್ಲ ಒಂದು ಆಪ್ರೇಷನ್ನು, ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡ್ತಾರಲ್ಲ, ಸೊ ಅದು ಕೂಡ ಆಗಿತ್ತು ನನಗೆ. ಪ್ಲಸ್ ಅದು ಕೂಡ ಆಗಿದ್ದರಿಂದ ನನಗೆ ಅಷ್ಟು ರಿಕವರ್ ಆಗೋದಕ್ಕೆ ತುಂಬ ಟೈಮ್ ತೊಗೊಂತು. ತುಂಬ ರಿಕವರ್ ಆಗೋದಕ್ಕೆ ತುಂಬ ಟೈಮ್ ತಗೋತು. ಮತ್ತು ವಿಪರೀತ ತಲೆನೋವು, ನಾನು ಅದು ಕೂಡ ಶೇರ್ ಮಾಡಿದ್ದೀನಿ. ಆಮೇಲೆ ನಾನು ಏನು ಹೋಮ್ ರೆಮಿಡಿ ಮಾಡಿಕೊಂಡೆ, ಯಾವ ರೀತಿ ಕ್ಲಿಯರ್ ಮಾಡಿಕೊಂಡೆ ಅಂತ. ಸೊ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ ನಿಮ್ಗೆ, ಇದರಲ್ಲಿ ನೋಡ್ಬೋದು ನೀವು ನೋಡಿಲ್ಲ ಅಂದರೆ. ಸೊ ಆ ರೀತಿ ಸಿಚುವೇಶನಲ್ಲಿ ನನಗೆ youtube ಕೂಡ ಬಿಡೋಕ್ಕಾಗ್ತಿಲ್ಲ, ಸ್ಕಿಪ್ ಮಾಡೋಕ್ಕಾಗ್ತಿಲ್ಲ. ಸೊ ಈ ದುಡ್ಡು ಬೇರೆ ಬರ್ತಾ ಇರೋ ಟೈಮ್ ಇವಾಗ, ದುಡ್ಡು ಬೇರೆ ಆ್ಯಡ್ ಆಗ್ತಾಯಿದೆ, ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಕೊಂಡು ಈಗ ಜ ನಾರ್ಮಲಿ ಎಲ್ಲರೂ ಈ ಒಂದು ಶಾರ್ಟ್ ವಿಡಿಯೋಗಳು ಹಾಕ್ತಾ ಇರ್ತಾರಲ್ಲ, ಸೊ ಬೇರೆಯವ್ರು ಹಾಕಿದ್ದು ಹಾಕ್ತಾ ಇರ್ತಾರೆ, ಯಾವ ರೀತಿ ಹಾಕ್ತಾರ ಅದು ನನಗೆ ಗೊತ್ತಿಲ್ಲ. ಸೊ ಹಾಕ್ತಿರ್ತಾರೆ, ಏನು ಪ್ರಾಬ್ಲಮ್ ಆಗೋದಿಲ್ವೇನೋ ಅನ್ನೋ ಈ ಮೈಂಡ್ ಸೆಟಪ್ಪಲ್ಲಿ ನಾನು ಕೂಡ ಒಂದೆರಡು ಫುಡ್ಡು ಶಾರ್ಟ್ಸ್ಗಳು, ವ್ಲಾಗಲ್ಲ ಶಾರ್ಟ್ಸ್ಗಳು ನಾನು ಸೊ ಗೊತ್ತಾಗ್ದೇನೆ ನಾನು ಆ ರೀತಿ ಕೂಡ ಹಾಕ್ಬಿಟ್ಟೆ. ಯಾವುದೋ ಒಂದು ಫುಡ್ಡು ಶಾರ್ಟ್ಸ್ ವೀಡಿಯೋಗಳನ್ನ ನಾನು ಒಂದಷ್ಟು ಹಾಕ್ತಾಯಿದ್ದೆ. ತುಂಬ ಪಾಪ್ಯುಲರ್ ಆಯಿತು, ತುಂಬ ಚೆನ್ನಾಗಿತ್ತು. ಸೊ ಅಪ್ರಿಷಿಯೇಟ್ ಕೂಡ ಬರ್ತಿತ್ತು youtube youtube. ನನಗೆ ಏನೂ ಗೊತ್ತಾಗ್ದಂಗೆ ಯಾವ ರೀತಿ ಹಳ್ಳಕ್ಕೆ ಬಿದ್ದೆ ಅಂದರೆ, ಸೊ ಅದು ನನ್ನ ಚಾನಲ್ಗೆ ಯಾವ ರೀತಿ ಎಫೆಕ್ಟ್ ಮಾಡ್ತು ಅಂದರೆ ನಿಜಕ್ಕೂ ಹೇಳೋಕ್ಕಾಗೋದೇ ಇಲ್ಲ.
ಒಂದೇ ಸಲ ಬಂದುಬಿಟ್ಟು ಈ ರೀತಿ ನೀವು ಹಾಕಿದ್ದೀರಾ ಕಂಟೆಂಟು, ಸೊ ಅದರಿಂದ ನಾವು ನಿಮಗೆ ಪೇಮೆಂಟ್ನ ಕಟ್ ಮಾಡ್ತೀವಿ. ಮೂರು ತಿಂಗಳು ಹತ್ತತ್ರ ನಾಲ್ಕು ತಿಂಗಳು ಅಂದ್ಕೊಳ್ಳಿ, ಓಕೆನಾ? ನಾಲ್ಕು ತಿಂಗಳು ನನಗೆ ಸೊ ಯಾವುದೇ ಪೇಮೆಂಟು ಬರ್ದಿರೋ ರೀತಿ ಪೇಮೆಂಟ್ ಆ್ಯಡ್ ಯಾವುದಕ್ಕೂ ಪೇಮೆಂಟ್ ಇಲ್ಲ. ಓಕೆ, ನೀವು ವೀಡಿಯೋ ಮಾಡಿ ಹಾಕ್ತೀಯಾ ಹಾಕೋ, ಬಟ್ ಆದರೆ ನಿಮ್ಗೆ ಪೇಮೆಂಟ್ ಕೊಡೋದಿಲ್ಲ, ಮಾಡೋದು ಬಿಡೋದು ನಿಮ್ಮ ಇಷ್ಟ, ಆ ರೀತಿ ಇತ್ತು ನನಗೆ. ಸೊ ಪೇಮೆಂಟ್ ಬಂದರೆ ಬರಲಿ ಬಿಟ್ಟರೆ ಬಿಡಲಿ ಅಂತ ನಾನು youtube ನ ಇಲ್ಲ ಸೊ ಮಾಡ್ಕೊಂಡು ಹೋಗ್ತಾ ಹೋದೆ. ಮತ್ತೆ ನಾನು ಆನ್ ಆಗುತ್ತಾ ನನ್ನ ಚಾನಲ್ಲು ಆನ್ ಆಗಲ್ವಾ ಅನ್ನೋದೇ ಸೊ ಫುಲ್ ಡೌಟ್ ಆಗಿಬಿಟ್ಟಿತ್ತು. ಸೊ ಆಮೇಲೆ ಸೊ ಆಮೇಲೆ ನಾಲ್ಕು ತಿಂಗಳು ನಂತರ ನೀಟ್ ನಾಲ್ಕು ತಿಂಗಳು ನಂತರ ಆನ್ ಆಯಿತು. ಬಟ್ ಏನು ಟ್ವಿಸ್ಟ್ ಅಂದರೆ ನಂದು ಏನು ಹಿಂದೆ ಡಾಲರ್ಸ್ ಕಂಪ್ಲೀಟ್ ಆಗಿತ್ತು ಅದು ಪೂರ್ತಿ ಹೋಯಿತು, ಓಕೆನಾ? ಪೂರ್ತಿ ಹೋಗಿ ಮತ್ತೆ ನಾನು ಫಸ್ಟಿಂದ dollar one two three four ಆ ರೀತಿ ಹಂಡ್ರೆಡ್ ಡಾಲರ್ಸು ಕಂಪ್ಲೀಟ್ ಮಾಡಬೇಕು ಅನ್ನೋ ರೀತಿ ಬಂದ್ಬಿಡ್ತು. ಜೊತೆಗೆ ನನ್ನ ವ್ಯೂಸು ಫುಲ್ಲು ಡ್ರಾಪ್ ಆಗಿಬಿಡ್ತು. ಅದು youtube ಕಡೆಯಿಂದ ನನಗೆ ಎಫೆಕ್ಟ್ ಆಯಿತಾ ಅಥವಾ ಏನು ಅಂತ ಗೊತ್ತಾಗಲಿಲ್ಲ. ಸೊ ಈ ರೀತಿ ಒಂದು ಸಿಚುವೇಶನ್ ಆದಮೇಲೆ ನನ್ನ ವ್ಯೂಸು ಕಮ್ಮಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಈ ರೀತಿ ಒಂದು ಇನ್ಸಿಡೆಂಟ್ ಆದಮೇಲೆ ನನ್ನ ವ್ಯೂಸ್ ಕಮ್ಮಿ ಆಯ್ತಲ್ಲ, ಅದಕ್ಕೆ ನಾನು youtube ಇಂದ ಏನಾದರೂ ಈ ರೀತಿ ಕಮ್ಮಿ ಮಾಡಿಬಿಟ್ರೇನೋ ಅಂತ ಅನ್ ಅನ್ನಿಸ್ತಾ ಇತ್ತು. ಸೊ ವ್ಯೂಸ್ ಕೂಡ ಕಮ್ಮಿ ಆಯಿತು. ಸೊ ಡಾಲರ್ಸ್ ಕೂಡ ನಿಧಾನಕ್ಕೆ ಆಮೆ ರೀತಿಯೇ ಚಲಿಸ್ತಾ ಇದೆ. ಯಾವಾಗ ಮೊಲ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಮೊಲ ಆಗಲಿ ಬೇಗ ಅಂತ ಅಂದ್ಬಿಟ್ಟು ನಾನು ಕಾಯ್ತಾ ಇದ್ದೀನಿ. ಸೊ ನನ್ನ ಒಂದು ಡಾಲರ್ಸು ಮೊಲ ಆಗಬೇಕು ಅಂದರೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಸೊ ವ್ಯೂಸು ಚೆನ್ನಾಗಿ ಹೋದರೆ ನನಗೆ ದುಡ್ಡು ಬೇಗ ಬರುತ್ತೆ. ಸೊ ಇವಾಗ ಆಲ್ಮೋಸ್ಟ್ ನಾನು ಹತ್ತತ್ರ ಇದ್ದೀನಿ, ಹಂಡ್ರೆಡ್ ರೀಚ್ ಆಗೋ ಹತ್ತತ್ರ ಇದ್ದೀನಿ. ವ್ಯೂಸು ಫುಲ್ಲು ಡ್ರಾಪ್ ಆಗ್ತಾ ಇದೆ. ಲಾಸ್ಟ್ ನಂದು ಯಾವುದೊಂದು ಇನ್ಸಿಡೆಂಟ್ ಆಗೋಕ್ಕಿಂತ ಮುಂಚೆ ಚೆನ್ನಾಗಿತ್ತು ವ್ಯೂಸು. ಸೊ ಅದಾದ್ಮೇಲೆ ವ್ಯೂಸು ಡ್ರಾಪ್ ಆಗಿದೆ. ಯಾವಾಗ ಚೆನ್ನಾಗಾಗುತ್ತೋ ವ್ಯೂಸು, ಯಾವಾಗ ಚೆನ್ನಾಗಿ ಹೋಗುತ್ತೋ ಆವಾಗ ಬೇಗ ದುಡ್ಡು ಬರುತ್ತೆ. ಸೊ ವ್ಯೂಸ್ ಚೆನ್ನಾಗಿ ಹೋಗಲಿ ಅಂತ ಕೇಳ್ಕೊತಾ ಇರ್ತೀನಿ ನಾನು ಕೂಡ. ಆಲ್ಮೋಸ್ಟ್ ಹಂಡ್ರೆಡ್ ಡಾಲರ್ಸ್ ಹತ್ತತ್ರ ಇದ್ದೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಬೇಕು. ಪ್ಲೀಸ್ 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 ವ್ಯೂಸ್ ಚೆನ್ನಾಗಿ ಹೋಗಬೇಕು. ಸೊ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸೊ ನನಗೆ ದುಡ್ಡು ಬರೋದು ಬಿಡೋದು ನಿಮ್ಮ ಕೈಯಲ್ಲೇ ಇದೆ. ಸೊ ಕೇಳ್ತಾ ಇರ್ತೀರ ದುಡ್ಡು ಬಂತಾ ಬಂತಾ ಅಂತ. ಸೊ ದುಡ್ಡು ಬರೋದಕ್ಕೆ ನೀವು ಕೂಡ ಸಪೋರ್ಟ್ ಮಾಡಿ. ಸೊ ಹೆಚ್ಚು ಹೆಚ್ಚು ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. So please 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 support ಮಾಡಿ. ಸೊ I think ಇವಾಗ ಗೊತ್ತಾಗಿರುತ್ತೆ ನಿಮಗೆ ಏನು ಅಂತ. ಸೊ ನನಗೆ ದುಡ್ಡು ಬರೋದಕ್ಕೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಂಬಿಡಿ, ಹಾಗೆ ಶೇರು ಕಮೆಂಟು ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye. Sanvi, bye bye madam.
Bye.